Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮೇಡಮ್, ಕನ್ನಡದಲ್ಲಿ ಮಾಡ್ಲಿ ರಾಮಾಯಣ ಅಂತ ಅಂದ್ರಲ್ಲ, ಈಗ Ramayana producer, one of the producer Yash ಅವರಲ್ವಾ?
ಅಲ್ಲ, ಅದು ಹಿಂದಿಯವ್ರಿಗೆ ಹೋಗಿ ಮಾಡ್ತಾ ಇದ್ದಾನೆ, ಬಟ್ ನಮ್ಮ ಕನ್ನಡದಲ್ಲೂ ಆ ಥರ ದೊಡ್ಡ ದೊಡ್ಡ ಬ್ಯಾನರ್ಗಳು ಬರಬೇಕು ಅಂತ ಕೇಳ್ಕೊತೀವಿ.
ಮೇಡಮ್, ಇವಾಗ ಪ್ರೊಡ್ಯೂಸ್ ಮಾಡಿದ್ದೀರಾ, ಸಿನಿಮಾದಲ್ಲಿ ಒಂದಿಷ್ಟು ಕರೆಕ್ಷನ್ಸ್ ಕೂಡ ನೀವು ಮಾಡಿದ್ದೀರಾ. ನೆಕ್ಸ್ಟ್ ಮೂವಿಗೆ ನೀವೇ ಆಕ್ಟ್ ಮಾಡ್ತೀರಾ ಹೇಗೆ?
ಅದು ಮಾತ್ರ ಇಲ್ಲ ಬಿಡಮ್ಮ, ನಾವು ಆ್ಯಕ್ಟ್ ಯಾಕೆ ಮಾಡೋಕ್ಕಿಲ್ವೇ? ನಮ್ಮ ತುಂಬ ಜನ ಆ್ಯಕ್ಟ್ರು, ತುಂಬ ಜನ ಅವ್ರು ಆ್ಯಕ್ಟ್ರ್ ಆ್ಯಕ್ಟೇ ಮಾಡಬೇಕು, ಡೈರೆಕ್ಟ್ರು ಡೈರೆಕ್ಟ್ ಮಾಡಬೇಕು. ನಾವು ಬರೀ ಸಿನಿಮಾಗೆ ಹಣ ಹೂಡಿಕೆ ಮಾಡ್ತೀವಿ ಅಷ್ಟೇ, ಯಾವತ್ತೂ ಆ್ಯಕ್ಟ್ ಮಾಡಲ್ಲ.
ಮೇಡಮ್,
ಎಷ್ಟೋ ದಿನ ಕರೆದ್ರೂ ಬಿಡಲ್ಲ. ಅದು ತುಂಬ ಹಿಂದೆ ಎಲ್ಲ ಹೇಳೋರೆ ವಯಸ್ಸು ಕೊಡಿ ಅದು ಇದು ಅಂತ, ಕೊಟ್ಟಿಲ್ಲ,
ಈಗ ಸಿನಿಮಾ ನೋಡಿಲ್ಲ ಇದುವರೆಗೂ, ಯಾರಿಗೂ ಸಿನಿಮಾ ತೋರಿಸಿಲ್ಲ ಅಂತ ಹೇಳಿದ್ರಲ್ಲ, ಸೊ Yash ಸರ್ ಆಗಿರ್ಬೋದು, ರಾಧಿಕಾ ಮೇಡಮ್ ಅವ್ರು ಆಗಿರ್ಬೋದು, first day first first day first ನೋಡ್ತಾರಾ ಅಂತ.
ಯಾರಿಗೂ ತೋರಿಸಲ್ಲ. ಅದನ್ನು ಅವ್ರು ಕೇಳಿ, ನನ್ನ ಕೇಳಿದ್ರೆ ಅದು ಅವ್ರು ಅಲ್ಲ.
ಅಲ್ಲ, ನೀವು ಕರಿಯಲ್ವಾ ನಾನು ಸಿನಿಮಾ ಮಾಡಿದೀನಿ ಬಾ ಮಗ ಅಂತ?
ನಾ ನಾನು ನಿಮ್ಮನ್ನು ಕರಿತೀನಿ, ನೀವು ಬರಲಿಲ್ಲ ಅಂದರೆ ನಾನೇನು ಮಾಡಲಿ?
ನಾವು ಬರ್ತೀವಿ ಮೇಡಮ್.
ಅಲ್ಲ, ಮಗ ಅಲ್ಲ ಮೇಡಮ್, ಬಂದು ನೋಡಿ ನನಗೆ.
ಅಲ್ಲ ರೀ, ಮಗ ಬೇರೆ, ಇನ್ನೂ ಮತ್ತೆ ಅದನ್ನು ಮತ್ತೆ ನಂಗೆ ಹೇಳಿಸ್ಬೇಡಿ. ಅಲ್ಲಿ ಹೇಳಿದ್ದೀನಿ ಪ್ರೆಸ್ ಮೀಟಲ್ಲಿ, ಮಗ ಬೇರೆ ಅಮ್ಮ ಬೇರೆ, ಎಲ್ಲ ಬೇರೆ ಬೇರೆ ರೀ. ಏನು ಮಗ ಆದ ತಕ್ಷಣಕ್ಕೆ ನನ್ನ ಮಾತು ಕೇಳಬೇಕು ಅಂತ ಏನಿಲ್ಲ, ರೂಲ್ಸ್ ಇಲ್ಲ ನಮ್ಮನೆಲ್ಲ.
ಅಲ್ಲ, ನಿಮ್ದು ಫಸ್ಟ್ ಸಿನಿಮಾ ಅಲ್ವಾ? ಸೊ ಅವರು
ಹಾಂ, ಅದು ಅವನು ಸಿನಿಮಾ ಮಾಡ್ತಾ ಇದ್ದಾನಲ್ಲ, ಅದು ಮಾಡಲಿ.
ಹ್ಮ್
ಆಮೇಲೆ ಅವನಿಗೆ ಜನನೇ ಹೇಳ್ತಾರೆ ಹೋಗಿ, ಅಣ್ಣ ಅಮ್ಮ ಚೆನ್ನಾಗಿ ಮಾಡೈತಣ್ಣ ಅಂತ. ನೋಡ್ತಾನೋ ನೋಡಲ್ವ ಅದನ್ನು ನಾನು ಎಕ್ಸ್ಪೆಕ್ಟ್ ಮಾಡಲ್ಲ.
ಹ್ಮ್
ಆಡಿಯನ್ಸ್ ನೋಡಬೇಕು, ಆಡಿಯನ್ಸೇ ನೋಡಬೇಕು, ಅದೇ ಮುಖ್ಯ. ಎಷ್ಟು ನೋಡಿದ ತಕ್ಷಣ ಸಿನಿಮಾ ಓಡ್ಬಿಡುತ್ತಾ, ನನ್ನ ದುಡ್ಡು ವಾಪಸ್ ಬರುತ್ತಾ?
ಅಲ್ಲ ಅಲ್ಲ, ಅವ್ರು ನೋಡಿ ಒಪಿನಿಯನ್ ಶೇರ್ ಮಾಡ್ತಾರಲ್ಲ ಅಂತ ಅವ್ರು ನೋಡ್ಬಿಟ್ಟು.
ಹಾಂ, ಒಪಿನಿಯನ್ ನಂಗೆ ಬೇಕಿಲ್ಲ ರೀ, ಬೇಕಿಲ್ಲ.
ಬೇಕಿಲ್ಲ, ಮಗನ ಒಪಿನಿಯನ್ ಬೇಕಿಲ್ಲ.
ಮಗ ಮಗನ ಬೇಡ, ಆಡಿಯನ್ಸ್ ಬೇಕು ನನಗೆ, ಜನಗಳದ್ದು ಬೇಕು. ಎಷ್ಟೊಬ್ಬ ಹೇಳ್ಬಿಟ್ರೆ ನನ್ನ ಸಿನಿಮಾಗೆ ದುಡ್ಡು ಬರುತ್ತಾ ವಾಪಸ್ಸು? ಇಲ್ಲ ಅಲ್ವಾ? ಮತ್ತೆ ಅದನ್ನು ಯಾಕೆ ಮತ್ತೆ ಮತ್ತೆ ಕೇಳ್ತೀರಾ? ಯಾರೊಬ್ಬರಿಂದ ಆಗೋದಲ್ಲ ಇದು.